ನಾನು ಪ್ರವೀಣ್. ಸದ್ಯ ನಾನು ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಇತ್ತೀಚೆಗಷ್ಟೇ ನನಗೆ ಮದುವೆಯಾಗಿದೆ. ಆದರೆ ಹಲವು ವರ್ಷಗಳ ಹಿಂದೆ ಅನಿರೀಕ್ಷಿತವಾಗಿ ನಡೆದ ಆಕಸ್ಮಿಕ ಘಟನೆಯೊಂದನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಡಿಗ್ರಿ ಮುಗಿಸಿದ ಬಳಿಕ ಹುಬ್ಬಳ್ಳಿಯಲ್ಲಿ ಗೆಳೆಯರ ಜೊತೆ ಅಲೆದಾಡುತ್ತಾ ಕಾಲ ಕಳೆಯುತ್ತಿದ್ದೆ. ಒಂದು ದಿನ ನಮ್ಮ ದೂರದ ಸಂಬಂಧಿಯಾದ ಅಣ್ಣ ನಮ್ಮ ಮನೆಗೆ ಬಂದರು. ಅವರು ನನ್ನ ತಂದೆ ತಾಯಿಗೆ ಊರಲ್ಲಿ ಇದ್ದರೆ ಇವನು ಗೆಳೆಯರ ಜೊತೆ ಸೇರಿ ಸುಮ್ಮನೆ ಹಾಳಾಗುತ್ತಾನೆ, ಇವನನ್ನು ಬೆಂಗಳೂರಿಗೆ ಕಳುಹಿಸಿ ಅಲ್ಲಿ ಏನಾದರೂ ಕೆಲಸ ಕೊಡಿಸುತ್ತೇನೆ ಎಂದು ಹೇಳಿದರು. ಮನೆಯಲ್ಲಿ ನನ್ನನ್ನು ಬೆಂಗಳೂರಿಗೆ ಕಳುಹಿಸಲು ನಿರ್ಧರಿಸಿದರು. ನನಗೆ ಅಲ್ಲಿಗೆ ಹೋಗಲು ಇಷ್ಟವಿರಲಿಲ್ಲ. ಬರೆದಲ್ಲಾದರೂ ಒಲ್ಲದ ಮನಸ್ಸಿನಿಂದ ಬೆಂಗಳೂರಿಗೆ ಹೋದೆ. ಇದಕ್ಕೂ ಮೊದಲು ಒಂದೆರಡು ಬಾರಿ ಪರೀಕ್ಷೆಗಾಗಿ ಬೆಂಗಳೂರಿಗೆ ಹೋಗಿ ಬಂದಿದ್ದೆ. ಅಲ್ಲಿ ನಾನು ಯಾರ ಮನೆಗೂ ಹೋಗಿರಲಿಲ್ಲ ಮತ್ತು ಯಾವನೇ ಸ್ನೇಹಿತರು ಇರಲಿಲ್ಲ. ಬೆಂಗಳೂರಿಗೆ ಹೋದ ಬಳಿಕ ನನ್ನ ಅಣ್ಣ ನನ್ನನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋದರು. ಮನೆಗೆ ಹೋದ ಕೂಡಲೇ ಅತ್ತಿಗೆ ಬಾಗಿಲು ತೆರೆದರು. ಅವರನ್ನು ಕಂಡು ಚೆನ್ನಾಗಿದ್ದೀರಾ ಎಂದು ಕೇಳಿ ಒಳಗೆ ಹೋಗಿ ಕುಳಿತೆ. ನಂತರ ಅವರು ನನಗೆ ಮತ್ತೊಂದು ಕೋಣೆಯಲ್ಲಿ ಉಳಿದುಕೊಳ್ಳುವಂತೆ ಹೇಳಿದರು. ನಾನು ಸರಿಯೇ ಎಂದು ಹೇಳಿ ನನ್ನ ಬ್ಯಾಗ್ ತೆಗೆದುಕೊಂಡು ಹೋಗಿ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದೆ. ನಂತರ ಎದ್ದು ಮೈ ಮೇಲೆ ನೀರು ಸುರಿದು ಸಿದ್ಧನಾಗಿ ಬಂದಾಗ ಅಣ್ಣ ಆಫೀಸಿಗೆ ಹೋಗಿದ್ದರು. ಅತ್ತಿಗೆಯನ್ನು ಕಂಡು ನಾನು ಬೆರಗಾದೆ, ಏಕೆಂದರೆ ಆದರೆ ಬೆಳಿಗ್ಗೆ ಅವರನ್ನು ಸರಿಯಾಗಿ ನೋಡಿರಲಿಲ್ಲ. ಅವರ ಅಂದವನ್ನು ಕಂಡು ಬೆರಗಾದೆ. ಅವರನ್ನು ಹೊಗಳಲು ಪದಗಳೇ ಇರಲಿಲ್ಲ. ಆದರೆ ನಾನು ಬೆಂಗಳೂರಿಗೆ ಬಂದಿದ್ದು ಕೆಲಸಕ್ಕಾಗಿ ಎಂದು ಸುಮ್ಮನಾದೆ. ಆ ದಿನ ನಾನು ಮನೆಯಲ್ಲಿಯೇ ಇದ್ದೆ, ಏಕೆಂದರೆ ನನಗೆ ಅಲ್ಲಿ ಯಾರ ಪರಿಚಯವೂ ಇರಲಿಲ್ಲ. ನಂತರ ಅಣ್ಣ ತಮ್ಮ ಪರಿಚಯಸ್ಥರಿಗೆ ಫೋನ್ ಮಾಡಿ ಕೇಳಿದರು. ಅವರು ನನ್ನನ್ನು ಸಂದರ್ಶನಕ್ಕೆ ಕಳುಹಿಸಿಕೊಟ್ಟರು. ನಾನು ಸಿದ್ಧನಾಗಿ ಹೋದೆ. ಆದರೆ ದುರದೃಷ್ಟವಶಾತ್ ಕೆಲಸ ಸಿಗಲಿಲ್ಲ. ಮುಖ ಸೊಪ್ಪಗೆ ಮಾಡಿಕೊಂಡು ಮನೆಗೆ ಬಂದಾಗ ಅತ್ತಿಗೆ ಮೊದಲಿಗೆ ಹೀಗೆ ಆಗುತ್ತದೆ, ಧೈರ್ಯವಾಗಿ ಕೆಲಸ ಹುಡುಕಿದರೆ ಸಿಗುತ್ತೆ ಎಂದು ಹೇಳಿದರು. ಹೀಗೆ ಕೆಲವು ದಿನಗಳು ಆದರೂ ನನಗೆ ಕೆಲಸ ಸಿಗಲಿಲ್ಲ. ನಾನು ಮನೆಯಲ್ಲಿಯೇ ಊಟ ಮಾಡುವುದು, ಗೇಮಿಂಗ್ ಆಡುವುದು, ಟಿವಿ ನೋಡುವುದು ಇದನ್ನೇ ಮಾಡುತ್ತಿದ್ದೆ. ಅತ್ತಿಗೆಗೆ ಮದುವೆಯಾಗಿ ಕೇವಲ ಎರಡು ವರ್ಷಗಳಾಗಿದ್ದರಿಂದ ಅವರು ನಗರದಲ್ಲಿ ಆರಾಮವಾಗಿ ಅಲೆದಾಡುತ್ತಿದ್ದರು. ಅವರು ತಮ್ಮ ವಂಶೋದ್ಧಾರಕನ ಚಿಂತಿಸಿರಲಿಲ್ಲ. ನಾನು ಮನೆಗೆ ಹೋದಾಗ ಅವರು ನನ್ನ ಜಾಸ್ತಿ ಕಾಳಜಿ ಮಾಡತೊಡಗಿದರು. ನನ್ನ ಮನೆಗಿಂತಲೂ ಹೆಚ್ಚು ಕಾಳಜಿಯನ್ನು ಈ ಮನೆಯಲ್ಲಿ ಮಾಡುತ್ತಿದ್ದರು. ಅಣ್ಣ ಆಫೀಸಿಗೆ ಹೋಗಿ ಬರುತ್ತಿದ್ದರು. ಹೀಗೆ ಒಂದು ತಿಂಗಳು ಕಳೆಯಿತು. ಒಂದು ದಿನ ಸಾಯಂಕಾಲ ಹನ್ನೆರಡು ಗಂಟೆಯ ಸುಮಾರಿಗೆ ಶೌಚಾಲಯಕ್ಕೆ ಹೋಗಿ ಬರುವಾಗ ಅವರ ಕೋಣೆಯಿಂದ ಏನೋ ಶಬ್ದ ಕೇಳಿಸಿತು. ಹಲವಾರು ಸಿನಿಮಾಗಳನ್ನು ನೋಡಿದ್ದ ನನಗೆ ಅದು ಯಾವ ಶಬ್ದ ಎಂದು ಅರ್ಥವಾಯಿತು. ನಾನು ಕೆಲ ಹೊತ್ತು ಅಲ್ಲಿಯೇ ನಿಂತಿದ್ದೆ. ನಂತರ ನನ್ನ ಕೋಣೆಗೆ ಬಂದಾಗ ನನ್ನ ಕಣ್ಣು ಮುಚ್ಚಲೇ ಇಲ್ಲ. ಕೈ ಕೆಲಸ ಮಾಡುತ್ತಾ ಒಂದೆರಡು ಸಿನಿಮಾ ನೋಡಿದೆ. ಸುಸ್ತಾಗಿದ್ದ ಕಾರಣ ಮಾರನೇ ದಿನ ಸ್ವಲ್ಪ ತಡವಾಗಿ ಎದ್ದು ಟಿಫಿನ್ ಮಾಡಲು ಬಂದಾಗ ಅಣ್ಣ ಆಫೀಸಿಗೆ ಹೋಗಿದ್ದರು. ಅತ್ತಿಗೆ ಯಾಕೆ ತಡವಾಯಿತು ಎಂದು ಕೇಳಿದರು. ಏನಿಲ್ಲ, ನಿನ್ನೆ ಹೊರಗೆ ಹೋಗಿದ್ದೆ, ಅದಕ್ಕೆ ಸ್ವಲ್ಪ ಸುಸ್ತಾಗಿತ್ತು ಎಂದು ಹೇಳಿದೆ. ನಾನು ಟಿವಿ ನೋಡುತ್ತಾ ಕುಳಿತಿದ್ದೆ. ಅವರು ಸರಿಯೇ ಎಂದು ಹೇಳಿ ನನಗೆ ತಿಂಡಿ ಕೊಟ್ಟರು. ಆಗ ಮೊದಲ ಬಾರಿಗೆ ಅವರ ಸೌಂದರ್ಯವನ್ನು ನೋಡಿದೆ. ಮುಂಜಾನೆಯ ಸೌಂದರ್ಯವನ್ನು ನೋಡಿ ನಾನು ಬೆರಗಾದೆ. ನಾನು ಊಹಿಸಿದ್ದಕ್ಕಿಂತಲೂ ಚೆನ್ನಾಗಿತ್ತು. ಅದನ್ನು ನೋಡಿ ಅಚ್ಚರಿಯಾಯಿತು. ಕೂಡಲೇ ಹಿಂದಿನ ದಿನದ ಘಟನೆ ನೆನಪಾಯಿತು. ಅಷ್ಟೊತ್ತಿಗೆ ಮತ್ತೊಬ್ಬರು ಎದ್ದು ಬಂದು ಕುಳಿತರು. ಅವರಿಗೂ ಹಸಿವಿತ್ತಾದರೂ ಅಷ್ಟು ಬೇಗ ಊಟ ಸಿಗುತ್ತದೆ ಎಂದು ನಾನು ಊಟ ಮಾಡಿ ಪಾರ್ಕ್ಗೆ ಹೋಗುತ್ತೇನೆ ಎಂದು ಹೇಳಿ ಹೊರಗೆ ಬಂದೆ. ಪಾರ್ಕ್ನಲ್ಲಿ ಕುಳಿತಾಗಲೂ ಅವರ ಸೌಂದರ್ಯ ಕಣ್ಣು ಮುಂದೆ ಬರುತ್ತಿತ್ತು. ಏನು ಮಾಡಬೇಕೆಂದು ಗೊತ್ತಾಗಲಿಲ್ಲ. ಕೊನೆಗೆ ಏನು ಬೇಡ ಎಂದು ಸುಮ್ಮನೆ ಮನೆಗೆ ವಾಪಸ್ ಬಂದು ಗೇಮ್ ಆಡತೊಡಗಿದೆ. ಜೊತೆಗೆ ಹಲವಾರು ಕಂಪನಿಗಳಿಗೆ ಸಂದರ್ಶನ ನೀಡಿ ನನಗೆ ಬೇಸರವಾಗಿತ್ತು. ಒಂದು ಕೆಲಸ ಪಡೆಯಲು ಇಷ್ಟು ಕಷ್ಟಪಡಬೇಕಾ? ಯಾವುದಾದರೂ ಬಿಸಿನೆಸ್ ಶುರು ಮಾಡುವುದು ಒಳ್ಳೆಯದು ಎಂದು ಯೋಚಿಸಿ ತೊಡಗಿದೆ. ಆದರೆ ಅದಕ್ಕೆ ಸಾಕಷ್ಟು ಬಂಡವಾಳ ಬೇಕಾಗಿತ್ತು. ಮೊದಲೇ ದುಡ್ಡು ಇಲ್ಲದಿದ್ದರೆ ಬಿಸಿನೆಸ್ಗೆ ದುಡ್ಡು ಎಲ್ಲಿಂದ ತರುವುದು ಎಂದು ಸುಮ್ಮನಾಗಿ ಬಿಟ್ಟೆ. ಬೆಳಿಗ್ಗೆ ನೋಡಿದ ಸೌಂದರ್ಯ ನನ್ನ ಕಣ್ಣಿಗೆ ಕಟ್ಟಿದಂತೆ ಇತ್ತು. ನಾನು ಯಾವತ್ತೂ ಕಾಲೇಜಿನಲ್ಲಿ ಓದಿಕೊಂಡು ಸುಮ್ಮನೆ ಇದ್ದೆ. ಯಾವುದೇ ಕಾರಣಕ್ಕೂ ಬೇರೆ ಕೆಲಸ ಮಾಡಿರಲಿಲ್ಲ. ಆದರೆ ನಾನು ಸಾಕಷ್ಟು ಸಮಯ ಹಾಳು ಮಾಡಿದ್ದೇನೆ ಎಂದು ಯೋಚಿಸತೊಡಗಿದೆ. ಮತ್ತೊಂದೆಡೆ ಬೇಡ, ಮನೆಯಲ್ಲಿ ಗೊತ್ತಾದರೆ ಎಂಬ ಯೋಚನೆಗಳು ಬರುತ್ತಿದ್ದವು. ಹೀಗೆ ಮನಸ್ಸಿನಲ್ಲಿ ಗೊಂದಲವಿತ್ತು. ಒಂದು ವಾರದ ಬಳಿಕ ನನಗೆ ಒಂದು ಕಂಪನಿಯಲ್ಲಿ ಕೆಲಸ ಸಿಕ್ಕಿತು. ಹನ್ನೆರಡು ಸಾವಿರ ರೂಪಾಯಿ ಕೊಡುವುದಾಗಿ ಹೇಳಿದರು. ಮೂರು ತಿಂಗಳ ಬಳಿಕ ಸಂಬಳ ಹೆಚ್ಚಿಸುವುದಾಗಿ ಹೇಳಿದರು. ನಾನು ಕೆಲಸ ಸಿಕ್ಕ ಖುಷಿಯಲ್ಲಿ ಮನೆಗೆ ಬಂದು ಈ ವಿಷಯವನ್ನು ಹೇಳಿದಾಗ ಅವರಿಗೂ ಸಂತೋಷವಾಯಿತು. ಅಣ್ಣ ಸಾಯಂಕಾಲ ಬಂದು ಮೊದಲಿಗೆ ಕಡಿಮೆ ಸಂಬಳ ಕೊಡುತ್ತಾರೆ, ನಂತರ ಪ್ರತಿ ವರ್ಷ ಹೆಚ್ಚಿಸುತ್ತಾರೆ. ಇಲ್ಲಿ ಮೂರು ನಾಲ್ಕು ವರ್ಷ ಮಾಡಿದರೆ ಚೆನ್ನಾಗಿ ಸಂಬಳ ಸಿಗುತ್ತೆ ಎಂದು ಹೇಳಿದರು. ನಾನು ಸರಿಯೇ ಎಂದು ಹೇಳಿ ಒಂದೆರಡು ದಿನಗಳ ಬಳಿಕ ಕೆಲಸಕ್ಕೆ ಹೋಗಲು ಶುರು ಮಾಡಿದೆ. ಕೆಲಸಕ್ಕೆ ಬಂದರೂ ನಾನು ಮನೆಯ ಬಗ್ಗೆ ಚಿಂತಿಸುತ್ತಿದ್ದೆ. ನಾನು ಕಂಪನಿಯಲ್ಲಿ ಕೆಲಸ ಮಾಡಿ ಸಾಯಂಕಾಲ ಮನೆಗೆ ಹೋಗುತ್ತಿದ್ದೆ. ಎಲ್ಲರೂ ಸೇರಿ ಊಟ ಮಾಡುತ್ತಿದ್ದೆವು. ಆದರೆ ಮನೆಯಲ್ಲಿ ಹಿಂದೆ ನಡೆದ ಘಟನೆಗಳು ಮತ್ತೊಮ್ಮೆ ನಡೆಯುತ್ತಲೇ ಇದ್ದವು. ನಾನು ಸುಮ್ಮ ಸುಮ್ಮನೆ ಇರುತ್ತಿದ್ದೆ. ಒಂದು ದಿನ ಮಧ್ಯಾಹ್ನ ಒಂದು ಘಟನೆ ನಡೆಯಿತು. ಆ ದಿನ ನನಗೆ ರಜೆ ಇದ್ದ ಕಾರಣ ನಾನು ಕಂಪನಿಗೆ ಹೋಗಿರಲಿಲ್ಲ. ನಾನು ಮಧ್ಯಾಹ್ನ ಊಟ ಮಾಡಿ ಮನೆಯಲ್ಲಿ ಟಿವಿ ನೋಡುತ್ತಿದ್ದೆ. ಅತ್ತಿಗೆ ತಮ್ಮ ಕೋಣೆಯಲ್ಲಿ ಇದ್ದರು. ನಾನು ಸುಮ್ಮನೆ ಹೋಗುವಾಗ ಅವರ ಕೋಣೆಯ ಬಾಗಿಲಿನ ಮೂಲಕ ನೋಡಿದಾಗ ಅವರ ಬಟ್ಟೆಗಳು ಅಸ್ತವ್ಯಸ್ತವಾಗಿತ್ತು. ಸ್ವಲ್ಪ ಹೊತ್ತು ಅಲ್ಲಿಯೇ ನಿಂತುಕೊಂಡೆ. ನಂತರ ನನಗೆ ಏನೋ ನೆನಪಾಗಿ ಕೈ ಕೆಲಸ ಮಾಡಲು ಯೋಚಿಸಿ ನನ್ನ ಕೋಣೆಯಲ್ಲಿ ಲ್ಯಾಪ್ಟಾಪ್ ತಗ ತೆಗೆದು ಒಂದೆರಡು ಸಿನಿಮಾ ನೋಡುತ್ತಾ ಕುರ್ಚಿಯ ಮೇಲೆ ಕುಳಿತೆ. ಕೈ ಕೆಲಸ ಮಾಡುತ್ತಿರುವಾಗ ಬಾಗಿಲು ಬಳಿ ಯಾರೂ ಅಡ್ಡಾಡಿದ ಹಾಗೆ ನೆರಳನ್ನು ಕಂಡೆ. ನನಗೆ ಅನುಮಾನ ಶುರುವಾಯಿತು. ಕೂಡಲೇ ಸಿನಿಮಾ ನಿಲ್ಲಿಸಿ ಹೊರಗೆ ಬಂದು ನೋಡಿದಾಗ ಯಾರೂ ಇರಲಿಲ್ಲ. ನನಗೆ ಗೊಂದಲವಾಯಿತು. ಬಂದವರು ಯಾರು ಎಂದು ಯೋಚಿಸತೊಡಗಿದೆ. ಆದರೆ ಅದೇ ದಿನ ಸಾಯಂಕಾಲ ಅತ್ತಿಗೆ ಸುಮ್ಮನೆ ಇದ್ದರು. ಅವರ ಮುಖ ಸಪ್ಪೆಯಾಗಿತ್ತು. ಅವರಿಗೆ ಏನೋ ಕಷ್ಟವಿತ್ತು. ಆದರೆ ಹೇಳುವಂತೆ ಇರಲಿ ಎಂದು ನನಗೆ ಅನಿಸಿತು. ಹೀಗೆ ದಿನಗಳು ಕಳೆದವು. ಮನೆಯಲ್ಲಿ ಎಲ್ಲರೂ ತಮ್ಮ ಪಾಡಿಗೆ ತಾವು ಇರುತ್ತಿದ್ದರು. ಯಾವುದೇ ವಿಚಿತ್ರ ನೋಟ್ ಅಥವಾ ನಗು ಯಾರ ಮುಖದಲ್ಲಿಯೂ ಇರಲಿಲ್ಲ. ನಾನು ನನ್ನ ಪಾಡಿಗೆ ಸುಮ್ಮನಿದ್ದೆ. ಒಂದು ದಿನ ನನ್ನ ಕೋಣೆಯ ಕಿಲಿಕೈ ಸಂದಿಯ ಮುಚ್ಚಳ ಸರಿಸಿ ನೋಡಿದಾಗ ಏನು ನಡೆಯುತ್ತಿದೆ ಎಂದು ಎಲ್ಲವೂ ಗೊತ್ತಾಯಿತು. ಆಗ ನನಗೆ ಅಂದು ಏನು ನಡೆದಿತ್ತು ಎಂದು ನಿಧಾನವಾಗಿ ಅರ್ಥವಾಯಿತು. ಆ ವಿಚಿತ್ರ ಶಬ್ದ ಕೇಳಿದ ನಾನು ಅದೇ ತಂತ್ರವನ್ನು ಅನುಸರಿಸಿ ಅವರ ಕೋಣೆಯಲ್ಲಿ ನೋಡಿದಾಗ ಅಲ್ಲಿ ಏನೂ ಇರಲಿಲ್ಲ, ಯಾವುದೇ ಶಬ್ದವಿರಲಿಲ್ಲ. ನಾನು ಮತ್ತೆ ಮುಖಸೊಪ್ಪೆ ಮಾಡಿ ಬಂದು ಬಿದ್ದೆ. ಒಂದೆರಡು ತಿಂಗಳ ಬಳಿಕ ರಜಾ ದಿನದಂದು ಮನೆಯಲ್ಲಿ ಮಧ್ಯಾಹ್ನ ಅದೇ ಘಟನೆ ಮತ್ತೆ ನಡೆಯಿತು. ಆದರೆ ಆ ದಿನ ನಾನು ಬಾಗಿಲು ಹಾಕಿರಲಿಲ್ಲ. ನಾನು ಲ್ಯಾಪ್ಟಾಪ್ನಲ್ಲಿ ಕೆಟ್ಟ ಮೂವಿಯನ್ನು ನೋಡುತ್ತಾ ಕೈ ಕೆಲಸ ಕೆಲಸ ಮಾಡುತ್ತಾ ಕುರ್ಚಿಯ ಮೇಲೆ ಕುಳಿತಿದ್ದೆ. ಅತ್ತಿಗೆ ಅಚಾನಕ್ಕಾಗಿ ಕಸಗುಡಿಸಲು ಒಳಗೆ ಬಂದುಬಿಟ್ಟರು. ನನ್ನ ಕೆಲಸದ ಪರಿಸ್ಥಿತಿಯನ್ನು ಕಂಡು ಅವರು ಗರಬಡಿದವರಂತೆ ನನ್ನನ್ನೇ ನೋಡುತ್ತಾ ನಿಂತರು. ನಾನು ಕೂಡ ನನಗೆ ಏನು ಮಾಡಬೇಕೆಂದು ತಿಳಿಯದೆ ಅವರನ್ನು ನೋಡುತ್ತಾ ನಿಂತೆ. ಸ್ವಲ್ಪ ಹೊತ್ತಿನಲ್ಲಿ ಅವರು ಮುಂದೆ ಬಂದು ಏನು ಮಾಡುತ್ತಿದ್ದೆ ಅಂತ ಕೇಳಿದರು. ನನಗೆ ಏನು ಹೇಳಬೇಕು ಎಂದು ಗೊತ್ತಾಗಲಿಲ್ಲ. ಯಾಕೆಂದರೆ ಮುಂದೆ ಲ್ಯಾಪ್ಟಾಪ್ನಲ್ಲಿ ಮೂವಿ ನಡೆಯುತ್ತಿತ್ತು. ಆ ಮೂವಿಯನ್ನು ನೋಡಿ ಅತ್ತೆಗೆ ಏನೋ ಆಯಿತು, ಏನೋ ಗೊತ್ತಿಲ್ಲ, ಪಕ್ಕನೆ ನನ್ನನ್ನು ಬರಸೆಳೆದುಕೊಂಡು ಅಪ್ಪಿಕೊಂಡರು. ನನಗೆ ಇದು ಅನಿರೀಕ್ಷಿತವಾಗಿತ್ತು. ನಾನು ಕೂಡ ಅವಳನ್ನು ಬರಸೆಳೆದು ಮುತ್ತಿನ ಮಳೆಗೆರೆದೆ. ನಾವು ನಮಗೆ ಅರಿವಿಲ್ಲದೆ ಯಾವುದೋ ಅದೃಶ್ಯ ಶಕ್ತಿ ನಮ್ಮಲ್ಲಿ ಬಂದಂತೆ ಒಂದಾದೆವು. ಇಬ್ಬರೂ ಒಂದು.
ಗಂಟೆಯ ತನಕ ಸುಖಿಸಿದೆವು. ಆನಂತರ ಅವರು ಏನೂ ಆಗಲಿಲ್ಲ ಎನ್ನುವಂತೆ ತಮ್ಮ ಕಸುಗುಡಿಸುವ ಕೆಲಸವನ್ನು ಮಾಡಿದರು. ಎಲ್ಲವೂ ಮುಗಿದ ಮೇಲೆ ಕೋಣೆಯನ್ನು ಸ್ವಚ್ಛಗೊಳಿಸಿ ನಾನು ಅವರಿಗೆ ಸಹಾಯ ಮಾಡಿದೆ. ನಂತರ ನಾನೇ ಅವರಿಗೆ ಕುಡಿಯಲು ಕಾಫಿ ಮಾಡಿದೆ. ನಾವಿಬ್ಬರೂ ಅದನ್ನು ಕುಡಿದು ಮಾತಾಡುತ್ತಾ ಕುಳಿತೆವು. ಇದಾದ ಬಳಿಕ ನನಗೆ ರಜೆ ಇದ್ದಾಗ ಮನೆಯಲ್ಲಿ ಅವರ ಜೊತೆ ಆ ಕೆಲಸ ಮಾಡಿ ಮನೆ ಕೆಲಸದಲ್ಲಿಯೂ ನೆರವಾಗುತ್ತಿದ್ದೆ. ಇದರಿಂದ ಅವರಿಗೂ ಸಂತೋಷವಾಗಿತ್ತು, ನನಗೂ ಸಂತೋಷವಾಗಿತ್ತು. ಆರು ಎಂಟು ತಿಂಗಳ ಬಳಿಕ ನಾನು ಆ ಮನೆಯನ್ನು ಬಿಟ್ಟು ಪಿಜಿಯೊಂದಕ್ಕೆ ಬಂದು ಉಳಿದುಕೊಂಡೆ. ಏಕೆಂದರೆ ನಾನು ನನ್ನ ಭವಿಷ್ಯದ ಬಗ್ಗೆ ಚಿಂತಿಸಿದ್ದೆ. ಮುಂದೆ ಹೀಗೆ ನಡೆದರೆ ತೊಂದರೆ ಆಗುವುದು ಸಹಜ, ಇದನ್ನು ತಪ್ಪಿಸಬೇಕು ಎಂದು ಯೋಚಿಸಿ ನಾನು ಅಲ್ಲಿಂದ ಬೇರೆ ಏರಿಯಾದಲ್ಲಿ ಇರಲು ಆರಂಭಿಸಿದೆ. ಹಲವಾರು ಸ್ನೇಹಿತರೊಂದಿಗೆ ಹೊರಗೆ ಸುತ್ತಾಟ, ಸಿನಿಮಾ ಅಂತೆಲ್ಲ ಮಾಡಿದೆ. ಆದರೆ ಯಾವುದೇ ಕಾರಣಕ್ಕೂ ಮನೆಗೆ ಹೋಗಲಿಲ್ಲ. ಹಿಂದೆ ನಡೆದ ತಪ್ಪುಗಳು ಮತ್ತೆ ನಡೆದರೆ ತೊಂದರೆ ಎದುರಾಗುತ್ತದೆ. ಇದರಿಂದ ಯಾರ ಜೀವನಕ್ಕೂ ತೊಂದರೆ ಆಗಬಾರದು ಎನ್ನುವುದು ನನ್ನ ಉದ್ದೇಶವಾಗಿತ್ತು. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.